ಮೂರ್ಖತನದ ನಾಲ್ಕು ಮುಖಗಳು. ಪಾರಿವಾಳ. ಕೈಲಾಸದಲ್ಲಿದ್ದ ಒಬ್ಬ ಶಿವಭಕ್ತನಿಗೆ ಮೂರ್ಖತನ ಎಂದರೆ ಏನು? ಯಾರು ಯಾರಿಗೆ ಮಾಡುತ್ತಾರೆ? ಇಂಥ ಪ್ರಶ್ನೆ ಉದ್ಭವಿಸಿತು. ಆತ ನೇರವಾಗಿ ಶಿವನ ಬಳಿ ಹೋಗಿ ಕೇಳಿದ. ಮುಗುಳ್ನಕ್ಕ ಶಿವನು, ಭಕ್ತ ಕೇಳು. ಅಧ್ಯಯನದ ಜ್ಞಾನಕ್ಕಿಂತ ಅನುಭವಜ್ಞಾನ ದೊಡ್ಡದು. ಆದ್ದರಿಂದ ಇದರ ಅರ್ಥವನ್ನು ಅನುಭವದಿಂದ ಮೂಲಕವೇ ತಿಳಿಯಬೇಕೆಂದು ಎಂದ. ಶಿವನು ತನ್ನ ಭಕ್ತನನ್ನು ಒಂದು ಪಾರಿವಾಳವನ್ನಾಗಿ ಮಾಡಿದ. ಆಶ್ಚರ್ಯಗೊಂಡ ಭಕ್ತನಿಗೆ ಬೇಸರವಾಗಿ, ನಾನು ಕೇಳಬಾರದ ಪ್ರಶ್ನೆ ಏನು ಕೇಳಿದೆ ಪ್ರಭು ಎಂದು ಹೇಳಿದ. ಶಿವ ಹೇಳಿದ, ನೀನು ಕೇಳಿದ್ದು ಒಳ್ಳೆಯ ಪ್ರಶ್ನೆ. ನೀನು ಭೂಲೋಕಕ್ಕೆ ಹೋಗಿ ನಿನ್ನ ಪ್ರಶ್ನೆಗೆ ಉತ್ತರವನ್ನು ಅನುಭವದಿಂದ ತಿಳಿದುಕೋ, ಮತ್ತೆ ಇಲ್ಲಿಗೆ ಕರೆಸಿಕೊಳ್ಳುವೆ ಎಂದನು. ಶಿವಭಕ್ತನಾದ ಪಾರಿವಾಳ ಭೂಲೋಕಕ್ಕೆ ಬಂದು ಅರಣ್ಯದ ಒಂದು ದೊಡ್ಡ ಮರದಲ್ಲಿ ನೆಲೆಯೂರಿತು. ಹಣ್ಣು ಹಂಪಲು ತಿಂದುಕೊಂಡು ಕಾಡೆಲ್ಲ ಅಡ್ಡಾಡಿಕೊಂಡು ಹಾಯಾಗಿಯೇ ಕೆಲದಿನ ಕಳೆಯಿತು. ಕೆಲವು ದಿನಗಳಲ್ಲೇ ಒಬ್ಬ ಬೇಟೆಗಾರ ಕಾಡಿಗೆ ಬಂದನು. ಮರದ ಮೇಲಿನ ಚೆಂದದ ಪಾರಿವಾಳ ಅವನ ಕಣ್ಣಿಗೆ ಬಿತ್ತು. ನೋಡು ನೋಡುತ್ತಿದ್ದಂತೆ ಅಚ್ಚರಿ ಪಡುವ ಘಟನೆ ನಡೆಯಿತು. ಏಕೆಂದರೆ ಪಾರಿವಾಳದ ಬಾಯಿಯಿಂದ ಎಂಜಲು ತೊಟ್ಟಿಕ್ಕಿದ್ದಂತೆ ಅದೆಲ್ಲ ಚಿನ್ನವಾಗುವುದನ್ನು ನೋಡಿದ. ಬಂಗಾರ ಯಾರಿಗೆ ಆಸೆ ಇಲ್ಲ? ಸಹಜವಾಗಿ ಬೇಡನಿಗೆ ಪಾರಿವಾಳ ಬಲೆಯಲ್ಲಿ ಬಂಧಿಸಿ ತನ್ನ ಮನೆಗೆ ತೆಗೆದುಕೊಂಡು ಹೋಗಬೇಕು ಎಂಬ ಆಸೆ ಹುಟ್ಟಿತು. ಬೇಡ ಪಾರಿವಾಳವನ್ನು ಹಿಡಿಯಬೇಕೆಂದು ಒಂದು ಬಲೆಯನ್ನು ಹಾಕಿದನು. ಅದರ ಮೇಲೆ ಕಾಡಿನಲ್ಲಿ ಸಿಗುವ ಹಣ್ಣುಗಳನ್ನೆಲ್ಲ ತಂದು ಬಲೆಯ ಮೇಲೆ ಹರಡಿದನು. ಪಾರಿವಾಳವನ್ನು ನೋಡುತ್ತಾ ಮುದ್ದು ಮುದ್ದಾಗಿ, ಏ ಕಬೂತರ್ ಆವ್ ಫಲ್ ಖಾವೋ, ಆವೋ ಜಲ್ದಿ ಆವೋ ಫಲ್ ಖಾವೋ, ಬಾ ಹಣ್ಣು ತಿನ್ನು ಎಂದು ಕರೆದ. ಕೈಲಾಸದಲ್ಲಿದ್ದ ಪಾರಿವಾಳಕ್ಕೆ ಈ ರೀತಿಯ ಉಪಚಾರ ಹೊಸದು. ಅದು ಅಂದುಕೊಂಡಿತು, ಪಾಪ ಇವನು ಎಷ್ಟು ಒಳ್ಳೆಯವನು, ಹಣ್ಣು ಕೊಡುತ್ತಿದ್ದಾನೆ ಎಂದು ಹಾರಿ ಬಂದು ಬಲೆಯಲ್ಲಿ ಸಿಕ್ಕಿಬಿದ್ದಿತು. ಬೇಡನು ಪಾರಿವಾಳವನ್ನು ಮನೆಗೆ ಒಯ್ದು ಒಂದು ಪಂಜರದಲ್ಲಿಟ್ಟು ಹಣ್ಣು ಹಂಪಲು ಕೊಟ್ಟು ಸಾಕುತ್ತಿದ್ದನು. ಪಾರಿವಾಳದ ಎಂಜಲಿನಿಂದ ನಿತ್ಯವೂ ಸಾಕಷ್ಟು ಬಂಗಾರ ಸಿಗುತ್ತಿತ್ತು. ಬೇಟೆಗಾರ ಬಂಗಾರ ಮಾಡಿ ತನಗೆ ಬೇಕಾದ ಮನೆ, ಕಾರು, ಆಸ್ತಿ ಮಾಡಿಕೊಂಡನು. ಕೆಲವೇ ದಿನಗಳಲ್ಲಿ ಊರಿಗೆ ಶ್ರೀಮಂತನಾದ. ಒಂದು ದಿನ ಇದ್ದಕ್ಕಿದ್ದಂತೆ ಬೇಡನಿಗೆ ಒಂದು ಯೋಚನೆ ಬಂದಿತು. ತನ್ನ ಹಿಂದಿನ ಸ್ಥಿತಿ ಹೇಗಿತ್ತು, ಪಾರಿವಾಳ ಬಂದ ಮೇಲೆ ಹೇಗಾಗಿದ್ದೇನೆ? ಈಗಾಗಲೇ ಎಷ್ಟೋ ಜನಕ್ಕೆ ಅನುಮಾನ ಬಂದಿದೆ. ಎಲ್ಲ ಸೇರಿ ರಾಜನಿಗೆ ದೂರು ಕೊಟ್ಟರೆ ರಾಜ ನನ್ನನ್ನು ಕರೆಸಿ ತನಿಖೆ ಮಾಡಿ ವಿಷಯ ತಿಳಿದ ಮೇಲೆ ನನ್ನನ್ನು ಕಠಿಣ ಶಿಕ್ಷೆಗೆ ಒಳಪಡಿಸುತ್ತಾನೆ ಎಂದು ಹೆದರಿದ. ಎರಡು ದಿನ ಯೋಚಿಸಿ.
ಮೂರನೇ ದಿನ ಮತ್ತೆ ಯೋಚಿಸಿದ. ಊರಿನ ಜನರೆಲ್ಲ ದೂರು ಕೊಡುವ ಮೊದಲೇ ನಾನೇ ರಾಜನ ಬಳಿ ಹೋಗಿ ಇರುವ ಸಂಗತಿ ಹೇಳಿ ಈ ಪಾರಿವಾಳವನ್ನು ಮಹಾರಾಜರಿಗೆ ಉಡುಗೊರೆ ಕೊಡುತ್ತೇನೆ. ರಾಜರು ಖುಷಿಯಾಗಿ ಸನ್ಮಾನ ಮಾಡಿ ಬೇಕಾದಷ್ಟು ಕೊಡುಗೆಗಳನ್ನು ಕೊಡುತ್ತಾರೆ ಎಂದು ಅರಮನೆಗೆ ಹೊರಡಲು ತಯಾರಿ ನಡೆಸಿದ. ಮರುದಿನ ಪಂಜರದ ಸಮೇತ ಪಾರಿವಾಳದೊಂದಿಗೆ ಅರಮನೆಯ ಸಭೆಗೆ ಬಂದನು. ರಾಜನಿಗೆ ನಮಸ್ಕರಿಸಿ ಹೇಳಿದ, ಪ್ರಭು, ನಿನ್ನೆ ನಾನು ಕಾಡಿಗೆ ಬೇಟೆಯಾಡಲು ಹೋದಾಗ ನನಗೆ ಈ ಪಾರಿವಾಳ ಸಿಕ್ಕಿತು. ಇದು ಬಾಯಿಯಿಂದ ಎಂಜಲು ಉಗುಳಿದರೆ ಅದು ಚಿನ್ನವಾಗುತ್ತದೆ. ಇಂತಹ ಅಪರೂಪದ ವಸ್ತು ಅರಮನೆಯಲ್ಲಿ ಇರುವುದೇ ಕ್ಷೇಮ ಎಂದು ನಿಮಗೆ ಉಡುಗೊರೆ ಕೊಡಲು ಬಂದಿದ್ದೇನೆ ಎಂದನು. ಸಭಿಕರಿಗೆ ಮತ್ತು ರಾಜನಿಗೆ ಬೇಡದ ಮಾತನ್ನು ಕೇಳಿ ಬೇಡನ ಮಾತನ್ನು ಕೇಳಿ ಹಾಗೂ ಅವನ ಕೈಯಲ್ಲಿದ್ದ ಪಂಜರದ ಮತ್ತು ಪಾರಿವಾಳವನ್ನು ನೋಡಿ ಆಶ್ಚರ್ಯವಾಯಿತು. ರಾಜನಂತೂ ಖುಷಿಯಿಂದ ಪಂಜರವನ್ನು ತೆಗೆದುಕೊಳ್ಳಲು ಬೇಡನ ಬಳಿ ಬಂದನು. ಆ ಹೊತ್ತಿಗೆ ಬುದ್ಧಿವಂತ ಮಂತ್ರಿ ಹೇಳಿದ, ಪ್ರಭು, ಪಂಜರವನ್ನು ಮುಟ್ಟಬೇಡಿ. ಈ ಬೇಡ ತುಂಬ ಅಜ್ಞಾನಿ. ಇವನನ್ನು ನಂಬಬೇಡಿ. ನಿಮ್ಮನ್ನು ಆಕರ್ಷಿಸಲು ಹೀಗೆ ತಂತ್ರ ಹೂಡಿದ್ದಾನೆ. ಮೊದಲು ಈ ಪಂಜರದಲ್ಲಿರುವ ಪಕ್ಷಿಯನ್ನು ಬಿಡುಗಡೆಗೊಳಿಸಿ ಎಂದನು. ಪಾರಿವಾಳ ತೆಗೆದುಕೊಳ್ಳಲು ಮುಂದೆ ಬಂದ ರಾಜ ಹಿಂದೆ ಸರಿದು, ಏ ಬೇಡನೆ, ನನ್ನನ್ನೇ ಮೂರ್ಖನನ್ನಾಗಿ ಮಾಡುವೆಯಾ ಎಂದು ಸಿಡಿಮಿಡಿಗುಟ್ಟಿ ಆ ಪಂಜರವನ್ನು ತೆಗೆದುಕೊಂಡು ಪಕ್ಷಿಯನ್ನು ಬಿಡುಗಡೆ ಮಾಡುವಂತೆ ಮಂತ್ರಿಗಳಿಗೆ ಹೇಳಿದ. ಕೂಡಲೇ ಮಂತ್ರಿಗಳು ಬೇಡನಿಂದ ಪಂಜರ ತೆಗೆದುಕೊಂಡು ಅದರ ಬಾಗಿ ಬಾಗಿಲು ತೆಗೆದು ಪಾರಿವಾಳವನ್ನು ಹಾರಿಬಿಟ್ಟರು. ಪಾರಿವಾಳ ಹಾರುವಾಗ ಎರಡು ಹನಿ ಎಂಜಲವನ್ನು ರಾಜನ ಸಮೀಪ ಹಾಕಿ ಹಾರಿಹೋಯಿತು. ಅವರೆಲ್ಲರೂ ನೋಡುತ್ತಿದ್ದಂತೆ ಆ ಎಂಜಲು ಬಂಗಾರವಾಯಿತು. ಇದನ್ನು ಕಂಡು ಸಭಿಕರಿಗೆ ಆಶ್ಚರ್ಯವಾಯಿತು. ರಾಜನಿಗೆ ಆತಂಕವಾಯಿತು. ಮಂತ್ರಿಯು ಬೆಪ್ಪನಾದ. ಬೇಡನು ನಿರಾಸೆಗೊಂಡನು. ಬಿಡುಗಡೆ ಹೊಂದಿದ ಪಾರಿವಾಳ ಹಾರಿ ಕೈಲಾಸಕ್ಕೆ ಹೋಗಿ ಶಿವನ ಮುಂದೆ ನಿಂತಿತು. ಶಿವನಿಗೆ ಎಲ್ಲವೂ ಅರ್ಥವಾಗಿತ್ತು. ಪಾರಿವಾಳವನ್ನು ಹಿಂದಿನಂತೆ ಶಿವಭಕ್ತನನ್ನಾಗಿ ಪರಿವರ್ತಿಸಿದನು. ಶಿವಭಕ್ತನಿಗೆ ಕೇಳಿದ ಈ ವಿಚಾರ ಎಲ್ಲರಿಗೂ ತಿಳಿಯಲೆಂದು ಹೀಗೆ ಮಾಡಿದ್ದೆ. ನೀನು ಈಗ ಹೇಳು, ಮೂರ್ಖತನ ಎಂದರೇನು? ಯಾರೆಲ್ಲ ಮೂರ್ಖರು ಎಂಬುದು ನಿನಗೆ ತಿಳಿಯಿತೆ? ಎಲ್ಲರೂ ಎಲ್ಲವನ್ನೂ ಹೇಳು ಎಂದನು. ಶಿವಭಕ್ತ ಹೇಳಿದ, ಪ್ರಭು, ಭೂಲೋಕದಲ್ಲಿ ನಾನು ನಾಲ್ಕು ಜನ ಮೂರ್ಖರನ್ನು ಕಂಡೆನು. ನಮ್ಮ ಎದುರಿಗೆ ಆಡುವ ಪ್ರೀತಿಯ ಮಾತು, ಕರುಣೆ ಕರುಣೆಯ ನೋಟದಿಂದ ಇವರು ನಮ್ಮನ್ನು ಇಷ್ಟಪಡುತ್ತಾರೆ, ನಮಗೆ ಒಳ್ಳೆಯದನ್ನೇ ಬಯಸುತ್ತಾರೆ ಅಂತ ನಂಬಿ ಹೋಗುವವರು ಮೂರ್ಖರು. ಮೊದಲು ಆ ಮೂರ್ಖನಾಗಿದ್ದು ನಾನು.
ಬೇಟೆಗಾರ ಪ್ರೀತಿಯಿಂದ ಹಣ್ಣು ಕೊಡುತ್ತಿದ್ದಾನೆ ಎಂದು ತಿನ್ನಲು ಹೋಗಿ ಅವನ ಜಾಲದಲ್ಲಿ ಸಿಕ್ಕಿಬಿದ್ದೆ. ಎರಡನೆಯ ಮೂರ್ಖನು ಬೇಟೆಗಾರ. ಅನಗತ್ಯವಾಗಿ ಭಯಪಟ್ಟುಕೊಂಡು ತನಗೆ ದೊರೆತ ಸಂಪತ್ತನ್ನು ಕಳೆದುಕೊಂಡ. ಮೂರನೆಯವನು ಮಂತ್ರಿ. ತಮ್ಮನ್ನು ತಾವೇ ಬುದ್ಧಿವಂತ, ತನಗೆ ಮಾತ್ರ ಎಲ್ಲ ಗೊತ್ತು, ಅವಿದ್ಯಾವಂತನಿಗೆ ಏನು ಗೊತ್ತಿರುವುದಿಲ್ಲ ಅಂತ ತಿಳಿದುಕೊಂಡಿದ್ದು ಮಂತ್ರಿಯ ಮೂರ್ಖತನ. ನಾಲ್ಕನೆಯ ಮೂರ್ಖ ಸ್ವತಃ ರಾಜನೇ ಆಗಿದ್ದ. ಮಂತ್ರಿ ಹೇಳಿದ ಮಾತನ್ನು ಪರಿಶೀಲಿಸದೆ, ಸಭಿಕರ ಜೊತೆ ಸಮಾಲೋಚಿಸದೆ, ತಾನು ತರ್ಕಿಸದೆ, ಒಂದು ದಿನವಾದರೂ ಕಾದು ಪರಿ ಪಾರಿವಾಳವನ್ನು ಪರೀಕ್ಷಿಸದೆ, ಯಾವುದಕ್ಕೂ ಅವಕಾಶ ಕೊಡದಂತೆ ಮಂತ್ರಿ ಹೇಳಿದ ಮಾತನ್ನೇ ನಂಬಿ ಒಂದು ಕ್ಷಣ ಯೋಚಿಸದೆ ಪಂಜರದ ಬಾಗಿಲನ್ನು ತೆಗೆದು ಪಕ್ಷಿಯನ್ನು ಹೊರಗೆ ಬಿಡಲು ಅವಕಾಶ ಮಾಡಿಕೊಟ್ಟ ರಾಜನೂ ಮೂರ್ಖ. ಭಗವಂತ, ನಾನು ಮೂರ್ಖತನ ಎಂದರೇನು ಇಂಥ ಪ್ರಶ್ನೆ ಕೇಳಿ ನಿಮ್ಮಿಂದ ದೊಡ್ಡ ಪಾಠ ಕಲಿತೆ. ಮೂರ್ಖ ಜನರ ಜೊತೆ ಏಗುವುದಕ್ಕಿಂತ ಲೋಕದ ಉಸಾಬರಿ ಬಿಟ್ಟು ಪರಮೇಶ್ವರ ನಿಮ್ಮ ನಾಮಸ್ಮರಣೆ ಮಾಡುತ್ತಾ ನಿಮ್ಮ ಸಾನ್ನಿಧ್ಯದಲ್ಲಿರುವ ಸೌಭಾಗ್ಯಕ್ಕಿಂತ ಶ್ರೇಷ್ಠವಾದದ್ದು ಲೋಕದಲ್ಲಿ ಯಾವುದೂ ಇಲ್ಲ ಎಂದ ಶಿವಭಕ್ತನು ಭಕ್ತಿಯಿಂದ ಮತ್ತೆ ಕೈಮುಗಿದು ಪ್ರಾರ್ಥಿಸಿ ಶಿವನಿಗೆ ಉದ್ದಂಡ ನಮಸ್ಕರಿಸಿದನು. ಮೂರ್ಖತನವು ಬುದ್ಧಿಯ ಕೊರತೆಯಲ್ಲ, ವಿವೇಕದ ಅಭಾವ, ಭಯದಿಂದ ಕಳೆದುಕೊಳ್ಳುವುದು, ಅಹಂಕಾರದಿಂದ ಕಾಣದಿರುವುದು, ಪರಿಶೀಲನೆಯಿಲ್ಲದ ನಂಬಿಕೆ ನಾಶದ ದಾರಿ ತೋರಿಸುತ್ತದೆ. ಜ್ಞಾನ ಎಂದರೆ ಎಂದರೆ ಅನುಭವದಿಂದ ಅರಿಯುವುದು. ಶಿವಂ ಶಾಂತಂ ಜಗನ್ನಾಥಂ ಲೋಕಾನುಗ್ರಹಕಾರಕಂ ಶಿವಂ ಮೇಕಪದಂ ನಿತ್ಯಂ ಶಿಖಾರಾಯ ನಮೋ ನಮಃ. ಶಾಂತ ಸ್ವರೂಪನಾದ ಜಗತ್ತಿನ ನಾಥನಾದ ಲೋಕಕ್ಕೆ ಅನುಗ್ರಹ ನೀಡುವ ಪರಮೇಶ್ವರನಿಗೆ ನಮಸ್ಕಾರ. ಏಕಮಾತ್ರ ನಿತ್ಯ ಸತ್ಯವಾದ ಶಿವ ತತ್ವಕ್ಕೆ ಶಿಖರದಂತೆ ಪ್ರಾರ್ಥನೆ ಸಲ್ಲಿಸುತ್ತೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.